ಎನಿ ಡೆವಲಪ್ಮೆಂಟ್ ಪ್ರೋಗ್ರಾಮ್, ಅಬ್ ಯಾವುದಾದ್ರು ಒಂದು ಅಭಿವೃದ್ಧಿ ಕಾರ್ಯಕ್ರಮ ಅಂದ ತಕ್ಷಣ ಫಸ್ಟ್ ವಿಕ್ಟಿಮು ಬಲಿಪಶು ಮರ.
ಮರ ಆ, ಅದು ಅದು ಹೌದು ಹೌದು.
ಫಸ್ಟ್ ಅದು ರೋಡ್ ಅಗಲ ಮಾಡಬೇಕಾ, ಮರಗಳನ್ನ ಕಟಾವು ಮಾಡಿ.
ರೋಡ್ ಹೌದು.
ಆ, ಅರಣ್ಯ ಸಂಪತ್ತು, ಅರಣ್ಯೀಕರಣ ಅಥವಾ ಅರಣ್ಯ ಸಂಪತ್ತು ವಿಚಾರ ಮಾತಾಡಿದಾಗ ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಅಂಕಿಅಂಶಗಳ ಪ್ರಕಾರ ಕೋಲಾರ ಜಿಲ್ಲೆಯಲ್ಲಿ ಮೂವತ್ತ್ಮೂರು ಪರ್ಸೆಂಟು ಫಾರೆಸ್ಟ್ ಇತ್ತು. ಈಗ ಮತ್ತೆ ಅದೇ ಅಂಕ್ ಅಂಕಿಅಂಶಗಳು ತೆಗೆದುಕೊಂಡು ನೋಡಿದರೆ ಐದು ಪರ್ಸೆಂಟ್ಗಿಂತ ಕಡಿಮೆ ಆಯಿತು ಫಾರೆಸ್ಟು. ಈ ಜೀವ ವೈವಿಧ್ಯತೆಯನ್ನು ನಾವು ಕಾಪಾಡಿಲ್ಲ ಅಂದರೆ, ಅದಕ್ಕೆ ಗಮನ ಕೊಟ್ಟಿಲ್ಲ ಅಂದರೆ, ಇವು ಈ ಸಾರಿ ನೋಡಿದ್ವಿ ಕೋಲಾರ ಜಿಲ್ಲೆಯಲ್ಲಿ, ನನ್ನ ಮುಳಬಾಗಿಲು ತಾಲೂಕಲ್ಲಿ ಈ ಸಾರಿ ಹತ್ರ ಹತ್ರ ಫಾರ್ಟಿ ಟು ಡಿಗ್ರೀಸ್ ಟೆಂಪ್ರೇಚರ್ ನೋಡಿದ್ವಿ ಈ ಸಾರಿ. ಯಾವತ್ತೂ ಇಲ್ಲ, ಎಂಬತ್ತನೇ ಇಸ್ವಿಯಿಂದ ಮೊನ್ನೆವರೆಗೂ ನಲವತ್ನಾಲ್ಕು ವರ್ಷಗಳಲ್ಲಿ ಒಂದು ಸಾರಿ ನೋಡಿದ್ದೆ forty two degrees temperature. Maximum ಒಂದು ಫ ತರ್ಟಿ ಫೈವ್ ತರ್ಟಿ ಸಿಕ್ಸ್ ಹೋಗ್ತಾ ಇತ್ತು ಅಂತ ಈ ಸಾರಿ ಫಾರ್ಟಿ ಟೂವರೆಗೂ ಟಚ್ ಆಯಿತು. ಇನ್ನು ಮುಂದಕ್ಕೆ ಏನಾಗುತ್ತೆ ದೇವರು ಬಲ್ಲ. ಈಗ ಡಾಕ್ಟರ್ ಶಿವಪ್ಪ ಜೊತೆ ಮಾತನಾಡೋ ನಮ್ಮ ಮನಸ್ಸಿಗೆ ಏನು ಬಂತಂದರೆ, ಮೂವತ್ತೊಂದು ಪಂಚಾಯತ್ಗಳಿವೆ ಈ ಜಿಲ್ಲೆ, ಈ ತಾಲೂಕಲ್ಲಿ. ಮೂವತ್ತೊಂದು ಪಂಚಾಯತ್ಗಳಲ್ಲಿ ಸೀರಿಯಸ್ ಆಗಿ ಒಬ್ಬ ಪಂಚಾಯತ್ ಒಬ್ಬ ಎರಡು ಜನ ಮೂರು ಜನ ಹುಡುಗರನ್ನ ಹಿಡ್ಕೊಂಡು ಮೊ ಒಂದು ವಾರ ತಿಂಗಳೊಳಗಡೆ ಎಲ್ಲ ಪಂಚಾಯತ್ಗಳಲ್ಲಿ ಗ್ರೀನ್ ಲೈಟ್ ಒಂದು ಮಾಡಿಸ್ಬಿಟ್ಟು ಇದು ಮುಳಬಾಗಲ ಪರಿಸ್ಥಿತಿ ಅಂತ ಒಂದು ನಾವೊಂದು ಒಂದು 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 ಪತ್ರ ಪೇಪರ್ ಸಬ್ಮಿಟ್ ಮಾಡಬೇಕು ಡೆಪ್ಯೂಟಿ ಕಮಿಷನರ್ಗೆ, ಸಿ ಇ ಒ ಅವರಿಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಅಂತ ಮನಸ್ಸಿಗೆ ಬರ್ತಾ ಇದೆ ಈಗ. ನಮಸ್ಕಾರ, ನನ್ನ ಹೆಸರು ಎಂ ವಿ ನರಸಿಂಹರಾವ್ ಅಂತ. ನಾನು ಈ ಗ್ರಾಮ ವಿಕಾಸ್ ಸಂಸ್ಥೆಯಲ್ಲಿ ಎಕ್ಸಿಕ್ಯೂಟಿವ್ ಡೈರೆಕ್ಟರಾಗಿ ಸಂಸ್ಥೆಗೋಸ್ಕರ ಕಳೆದ ನಲವತ್ತೆರಡು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಈ ಸಂಸ್ಥೆ ಹೆಚ್ಚಿನ ಫೋಕಸ್ಸು ನಾವು natural resource development and management ಬಗ್ಗೆ ಹೆಚ್ಚು ಗಮನ ಕೊಡೋದು. ಯಾಕಂದರೆ ಇವತ್ತಿನ ದಿನ ನೈಸರ್ಗಿಕ ಸಂಪನ್ಮೂಲಗಳು, ಸ್ವಾಭಾವಿಕ ಸಂಪನ್ಮೂಲಗಳ ಪರಿಸ್ಥಿತಿ ಭಾಳ ಹದಗೆಟ್ಟಿದೆ. ಈ ಎರಡು ಸಂಪನ್ಮೂಲಗಳನ್ನು ಕಳ್ಕೊಂಡಿದೆ ನಮ್ಮ ಗ್ರಾಮೀಣ ಅಭಿವೃದ್ಧಿ ಆಗಲಿಕ್ಕೆ ಭಾಳ ಕಷ್ಟ ಇದೆ. ಅದನ್ನು ಮುಖ್ಯವಾಗಿ ಈ ಸ್ವಾಭಾವಿಕ ಸಂಪನ್ಮೂಲಗಳ ಬಂದ ವಿಚಾರ ಬಂದಾಗ, ಒಂದು ನಮ್ಮ ಭಾಗದಲ್ಲಿರ್ತಕ್ಕಂತಹ ಅರಣ್ಯ ಸಂಪತ್ತು, ಅರಣ್ಯೀಕರಣ ಅಥವಾ ಅರಣ್ಯ ಸಂಪತ್ತು ವಿಚಾರ ಮಾತಾಡಿದಾಗ ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಅಂಕಿಅಂಶಗಳ ಪ್ರಕಾರ ಕೋಲಾರ ಜಿಲ್ಲೆಯಲ್ಲಿ ಮೂವತ್ತ್ಮೂರು ಪರ್ಸೆಂಟು ಫಾರೆಸ್ಟ್ ಇತ್ತು. ಈಗ ಮತ್ತೆ ಅದೇ ಅಂಕ್ ಅಂಕಿಅಂಶಗಳು ತೆಗೆದುಕೊಂಡು ನೋಡಿದರೆ ಐದು ಪರ್ಸೆಂಟ್ಗಿಂತ ಕಡಿಮೆ ಆಯಿತು ಫಾರೆಸ್ಟು. ಇದು ಸ್ವಲ್ಪ ಅಧ್ಯಯನ ಮಾಡಿದೆ, ಯಾಕೆ ಇಷ್ಟು ಕಡಿಮೆ ಆಯಿತು ಅಂತ ನೋಡಿದರೆ, ಮುಖ್ಯವಾಗಿ ನಮ್ಮ ಪಂಚಾಯಿತಿಯಲ್ಲಿ ಒಂದು ಚಿಕ್ಕದಾಗಿ ನಾವು ಒಂದು ಗ್ರೀನ್ ಆಡಿಟ್ ಅಂತ ಅನ್ಬೋದು, ಒಂದು ಒಂದು ಆಡಿಟ್ ಮಾಡಿದ್ವಿ, ಏನೇ ಮರಗಳಿವೆ ಅಂತ. ಮರಗಳ ವಿಚಾರ ತಗೊಂಡು ನೋಡಿದಾಗ ಸುಮಾರು ಹೊಂಗೆ ಮರಗಳು ಖಾಲಿಯಾಗಿದ್ದಾವೆ. ಮೊದಲು ನಾನು ಬಂದಾಗ ನಾನು ಎಂಬತ್ತನೇ ಇಸ್ವಿಯಲ್ಲಿ ನೋಡಿದಾಗ ಸುಮಾರು ನೂರಾರು ಹೊಂಗೆ ಮರಗಳು ನೋಡ್ತಾ ಇದ್ದೆ ಈ ಭಾಗದಲ್ಲಿ. ಈಗ ಹೊಂಗೆ ಮರ ಎಲ್ಲಿದೆ ಹುಡುಕಬೇಕಂತ ಪರಿಸ್ಥಿತಿ ಬಂದುಬಿಟ್ಟಿದೆ. ಅದೇ ರೀತಿ ಈ ಬೇವಿನ ಮರಗಳು, ಹಾಗೆ ಅಂಟವಾಳ ಅಂಟವಾಳ ಮರ. ಈಗ ನಾವೆಲ್ಲ ಈ ಹವಾಮಾನ ಬದಲಾವಣೆ ಬಗ್ಗೆ ಮಾತನಾಡೋರು, ಅಂಟವಾಳ ಮರಕ್ಕೂ ಹವಾಮಾನ ಬದಲಾವಣೆಗೂ ಭಾಳ ಸಂಬಂಧ ಇದೆ. ಈಗ ಸ್ನಾನ ಮಾಡುವಾಗ ನಾವು ಶ್ಯಾಂಪು ಬಳಸ್ತೀವಪ್ಪ. ಶ್ಯಾಂಪು ತಯಾರು ಮಾಡೋದು ಫ್ಯಾಕ್ಟ್ರಿಯಲ್ಲಿ, ಆ ಶ್ಯಾಂಪೂನ ಸ್ಟೋರ್ ಮಾಡುವಂಥ ಪ್ಯಾಕೆಟ್ ತಯಾರು ಮಾಡೋದು ಪ್ಲಾಸ್ಟಿಕ್ಕು, ಅದು ಫ್ಯಾಕ್ಟ್ರಿಯಲ್ಲಿ. ಈ ಎರಡು ವಸ್ತುಗಳು ಫ್ಯಾಕ್ಟ್ರಿಯಿಂದ ತಯಾರು ಮಾಡೋದ್ರಿಂದ ಸ್ವಲ್ಪ ವಾತಾವರಣಕ್ಕೆ ಅದರಿಂದ ಸಮಸ್ಯೆ ಇದೆ. ನಾನು ಅದನ್ನು ನಿಲ್ಲಿಸಬೇಕಂತ ಯೋಚನೆ ಮಾಡಿದರೆ ನಂಗೆ ಅಂಟವಾಳ ಕಾಯಿ ಬೇಕು ತಲೆ ಸ್ನಾನ ಮಾಡೋಕ್ಕೆ. ನೋಡೋಣ ನೋಡೋಣ ಅಂದರೆ ಅಂಟವಾಳ ಮರ ಒಂದೂ ಇಲ್ಲ, ಒಂದೋ ಎರಡೋ ಇವೆ ಎಂಟೈರ್ ಪಂಚಾಯತ್ ನನಗೆ ಗೊತ್ತಿರೋ ನಮ್ಮ ಹತ್ರ ಇರೋ ಮಾಹಿತಿ ಪ್ರಕಾರ ಈ ಊರಲ್ಲಿ ಒಂದಿದೆ, ದೊಡ್ಡಗಣ್ಣಲ್ಲಿ ಒಂದಿದೆ. ಅದೇ ರೀತಿ ಇದು ಬೇಲ್ ಬೇಲ್ ಹಣ್ಣು, ಈ ಗಣೇಶ ಹಬ್ಬಕ್ಕೆ ನಾವು ಬಳಸ್ತೀವಿ ಆ ಹಣ್ಣನ್ನು, ಅದಕ್ಕೆ ಉಡೆ ಆಪಲ್ ಅಂತೀವಿ. ಉಡೆ ಆಪಲ್ ಮರ ನೋಡಿದರೆ ಈ ಪಕ್ಕದ ರಾಮನಾಥಪುರ ಗ್ರಾಮದಲ್ಲಿ ಒಂದು ಎರಡು ಮರಗಳಿವೆ, ಎರಡು ಮೂರು ಮರಗಳಿವೆ ಎಂಟೈರ್ ಪಂಚಾಯತಿಯಲ್ಲಿ. ಒಂದು ಕಾಲದಲ್ಲಿ ಬಹಳ ಮರಗಳಿದ್ವು ಅಂತ ಹೇಳ್ತಾರೆ, ಇವತ್ತು ಮೂರೇ ಮರಗಳಿವೆ. ಇದೇ ರೀತಿ ಪ್ರತಿಯೊಂದು ಮರ ತೆಗೆದುಕೊಂಡು ನೋಡಿದರೆ ಜನಗಳಿಗೆ ಆರೋಗ್ಯಕ್ಕೆ ಮತ್ತು ಆದಾಯ ಕೊಡುವಂಥ ಮರಗಳು ಏನಿವೆಯೋ ಒಂದು ಕಾಲದಲ್ಲಿ ಇವಾಗ ಎಲ್ಲ ಕಂಪ್ಲೀಟ್ ಕನು ಈಗ ನೋಡೋಣ ನಾವು. ಕನಿಷ್ಠ ಎಕ್ಸಾಂಪಲ್ ಮಾದರಿಗೆ ಅಲ್ಲೊಂದು ಇಲ್ಲೊಂದು ಮರ ನೋಡ್ತೀವಿ ಬಿಟ್ಟರೆ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಲ್ಲ. ಇದಕ್ಕೆ ನಾನು ಇನ್ಫ್ಯಾಕ್ಟ್ ಒಂದು ಬಯೋಡೈವರ್ಸಿಟಿ ಅಂತ ಮಾತಾಡ್ತೀವಿ, ಜೀವ ವೈವಿಧ್ಯತೆ ಅಂತ ಮಾತಾಡ್ತೀವಿ ನಾವು. ಈ ಜೀವ ವೈವಿಧ್ಯತೆಯಲ್ಲಿ ಒಂದು ಒಂದು ಭಾಗ ಮರಗಳು ತೆಗೆದುಕೊಂಡು ನೋಡಿದರೆ ಬಹಳ ಇಂಬ್ಯಾಲೆನ್ಸ್ ಇದೆ, ಅದು ಬಹಳ ಬ್ಯಾಲೆನ್ಸ್ ಮಾಡಬೇಕು. ಉದಾಹರಣೆಗೆ ಸಂಪಿಗೆ ಮರ, ಒಂದು ಸಂಪಿಗೆ ಮರ ಒಂದು ವರ್ಷಕ್ಕೆ ಐದು ಸಾವಿರ ರೂಪಾಯಿ ಆದಾಯ ಕೊಡುತ್ತೆ ಅಂತ ಹೇಳ್ತಾರೆ ಯಾರೋ ಹೂವು ಮಾರೋರು. ಅವ್ನು ಕೇಳ್ತೇನೆ, ಒಬ್ಬ ಹೂವು ಮಾರೋನು ಕೇಳಿದ್ನಿ, ನೀವು ಎಲ್ಲಿ ಸಿಗುತ್ತೆ ಸಂಪಿಗೆ ಹೂವು ಅಂದಾಗ ನಾನು ಹಳ್ಳಿಯಲ್ಲಿ ತೊಗೊಂಬರ್ತೀನಿ ಸರ್. ಹೆಂಗೆ ತೊಗೊಂಬರ್ತೀಯ, ಯಾರು ಕೊಡ್ತಾರೆ? ಇಲ್ಲ ಸರ್, ಕೆಲವು ಮರಗಳು ನಾನು ತೊಗೊಂಡು ಗುತ್ತಿಗೆ ತೊಗೊಂಡಿದ್ದೀನಿ, ಒಂದು ಮರದಿಂದ ನನಗೆ ಒಂದು ಐದು ಸಾವಿರ ರೂಪಾಯಿ ಆದಾಯ ಸಿಗುತ್ತೆ ಅಂತ ಮಾರೋವನು, ಹೂ ಮಾರೋವನು. ಇರಲಿ, ಮರ ಬೆಳೆಸೋರಿಗೆ ಅದರಲ್ಲಿ ಅರ್ಧ ಅದು ಬರುತ್ತೆ, ಒಂದು ಎರಡುವರೆ ಸಾವಿರ ರೂಪಾಯಿ ಕನಿಷ್ಠ. ಸೊ ಈ ಮರಗಳು ಜೀವವೈವಿಧ್ಯತೆ ಕಾಪಾಡೋದು ಅಲ್ಲದೆ ಆ ಕುಟುಂಬಗಳಿಗೆ ಒಂದಷ್ಟು, ಮುಖ್ಯ ಹೆಣ್ಣುಮಕ್ಳಿಗೆ ಒಂದಷ್ಟು ಆದಾಯ ಕೊಡುವಂಥವು. ಸೊ ಇಂಥವು ಏನೇನಿವೆ ಅಂತ ಎಲ್ಲ ಸ್ಟಡಿ ಮಾಡಿ ನೋಡಿದರೆ ಬಹಳ ಬಹಳ ಬೇಜಾರಾಗುತ್ತೆ ಪರಿಸ್ಥಿತಿ ನೋಡಿದ್ರೆ. ಏನಪ್ಪ ಎಲ್ಲಿದ್ದೀವಿ, ಏನಾಗ್ತಿದೆ? ಈ ಜೀವ ವೈವಿಧ್ಯತೆ ಬಗ್ಗೆ ಮಾತನಾಡಿದರೆ ಮರಗಳು ತೆಗೆದುಕೊಳ್ಳಿ, ಪ್ರಾಣಿಗಳು ತಗೊಳ್ಳಿ, ಉದಾಹರಣೆಗೆ ಹಸುಗಳು ತಗೊಳ್ಳಿ. ಈಗಿರೋ ಹಸುಗಳು ಯಾವ ಜಾತಿ ಹಸುಗಳಿವೆ, ಏನೇನು ಜಾತಿ ಹಸುಗಳು ಬೇಕಂತ ಮಾತಾಡ್ತೀವಿ ನಾವು ಜೀವವೈವಿಧ್ಯತೆ ಬಗ್ಗೆ ಮಾತಾಡುವಾಗ. ಎಮ್ಮೆ ತಗೊಳ್ಳಿ ಫಾರ್ ಎಕ್ಸಾಂಪಲ್, ಓಕೆ. ಇದೇ ರೀತಿ ಇತರೆ ಪ್ರಾಣಿಗಳು, ಎಲ್ಲ ಪ್ರಾಣಿಗಳು ನೋಡಿದ್ರೆ ನಮ್ಮ ಪಂಚಾಯತಿ ಏನು ಇರಬೇಕೋ ಆ ನಾವು ಇಕಾಲಜಿ ಬಗ್ಗೆ ಓದುವಾಗ ಒಬ್ಬ ಮನುಷ್ಯ ಇದ್ದರೆ ಎಷ್ಟು ಪ್ರಾಣಿ ಇರಬೇಕು, ಎಷ್ಟು ಪಕ್ಷಿ ಇರಬೇಕು, ಎಷ್ಟು ಮರ ಇರಬೇಕು, ಎಷ್ಟು ಗಿಡ ಇರಬೇಕು, ಒಂದು ಲೆಕ್ಕ ಇದೆ ಇಕಾಲಜಿಯಲ್ಲಿ. ಅದನ್ನು ತೆಗೆದುಕೊಂಡು ನೋಡಿದೆ ಇವಾಗ ಆ ಇಕಾಲಜಿಯಲ್ಲಿ ಓದಿದ್ದು, ನಾನು ಬಿ ಎಸ್ ಸಿಯಲ್ಲಿ ಇಕಾಲಜಿಯಲ್ಲಿ ಓದಿದ್ದಕ್ಕೂ ಇವತ್ತಿರೋ ಪರಿಸ್ಥಿತಿಗೂ ಎಲ್ಲಿಗೆಲ್ಲೂ ಸಂಬಂಧ ಸಂಬಂಧನೇ ಇಲ್ಲ, ಅಜಗಜಾಂತರ ವ್ಯತ್ಯಾಸ ಇದೆ. ಅದಕ್ಕೋಸ್ಕರ ಈ ಬಯೋವೈ ಸಾರಿ ಈ ಜೀವವೈವಿಧ್ಯತೆಯನ್ನು ನಾವು ಕಾಪಾಡಿಲ್ಲ ಅಂದರೆ, ಅದಕ್ಕೆ ಗಮನ ಕೊಟ್ಟಿಲ್ಲ ಅಂದರೆ, ಇವು ಈ ಸಾರಿ ನೋಡಿದ್ವಿ ಕೋಲಾರ ಜಿಲ್ಲೆಯಲ್ಲಿ, ನನ್ನ ಮುಳಬಾಗಿಲು ತಾಲೂಕಲ್ಲಿ ಈ ಸಾರಿ ಹತ್ತಿರ ಫಾರ್ಟಿ ಟು ಡಿಗ್ರೀಸ್ ಟೆಂಪ್ರೇಚರ್ ನೋಡಿದ್ವಿ ಈ ಸಾರಿ. ಯಾವತ್ತೂ ಇಲ್ಲ, ಎಂಬತ್ತನೇ ಇಸ್ವಿಯಿಂದ ಮೊನ್ನೆವರೆಗೂ ನಲವತ್ನಾಲ್ಕು ವರ್ಷಗಳಲ್ಲಿ ಒಂದು ಸಾರಿ ನೋಡಿದ್ದೆ forty two degrees temperature. Maximum ಒಂದು ಫ ತರ್ಟಿ ಫೈವ್ ತರ್ಟಿ ಸಿಕ್ಸ್ ಹೋಗ್ತಾ ಇತ್ತು ಅಂತ ಈ ಸಾರಿ ಫಾರ್ಟಿ ಟೂವರೆಗೂ ಟಚ್ ಆಯಿತು. ಇನ್ನು ಮುಂದಕ್ಕೆ ಏನಾಗುತ್ತೆ ದೇವರು ಬಲ್ಲ. ಇದೆಲ್ಲ ಕಾರಣ ಏನಂದರೆ ಈ ಜೀವ ವೈವಿಧ್ಯತೆ ಕಂಪ್ಲೀಟು ಕಂಪ್ಲೀಟ್ ಕಳ್ಕೊತಾ ಇದೀವಿ. ಅದರಿಂದ ಆ ಬ್ಯಾಲೆನ್ಸ್ ಯಾವಾಗ ತಪ್ಪುತ್ತೋ ನ್ಯಾಚುರಲ್ ಆಗಿ ವಾತಾವರಣದಲ್ಲಿ ಬದಲಾವಣೆಗಳು ಬರೋದು ಇವೆಲ್ಲ ನಡೀತವೆ. ಈ ಕ್ಲೈಮೇಟ್ ಚೇಂಜ್, ಹವಾಮಾನ ಬದಲಾವಣೆ, ಈಗ ಅದನ್ನು ಸರಿಪಡಿಸ್ಲಿಕ್ಕೆ ಏನು ಮಾಡಬೇಕು, ಅದೊಂದು ದೊಡ್ಡ ಚಿಂತೆ ಅವಾಗ. ಅದು ಇದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಜನಗಳ ಜನರಿಗೂ ಟೈಮ್ ಇಲ್ಲ. ಯಾರನ್ನು ಕೇಳಿದ್ರು ಕೂಡ ಅಯ್ಯೋ ಟೈಮ್ ಇಲ್ಲ ಸರ್, ಟೈಮ್ ಇಲ್ಲ ಸರ್, ಟೈಮ್ ಇಲ್ಲ ಸರ್ ಅಂತ ಜನ. ಅದಕ್ಕೋಸ್ಕರ ಇಲ್ಲಿ ಗ್ರೀನ್ ಆಡಿಟ್ ಅನ್ನೋದು ಪ್ರತಿಯೊಂದು ಪಂಚಾಯತಿಯಲ್ಲಿ ಸೀರಿಯಸ್ ಆಗಿ ನಾನು ಈಗ ಈಗ ಮನಸ್ಸಿಗೆ ಬಂತು. ಈಗ ಡಾಕ್ಟರ್ ಶಿವಪ್ಪ ಜೊತೆ ಮಾತನಾಡೋ ನನ್ನ ಮನಸ್ಸಿಗೆ ಏನು ಬಂತಂದರೆ, ಮೂವತ್ತೊಂದು ಪಂಚಾಯತ್ಗಳಿವೆ ಈ ಜಿಲ್ಲೆ, ಈ ತಾಲೂಕಲ್ಲಿ. ಮೂವತ್ತೊಂದು ಪಂಚಾಯತ್ಗಳಲ್ಲಿ ಸೀರಿಯಸ್ ಆಗಿ ಒಬ್ಬ ಪಂಚಾಯತ್ ಒಬ್ಬ ಎರಡು ಜನ ಮೂರು ಜನ ಹುಡುಗರನ್ನ ಹಿಡ್ಕೊಂಡು ಮೂ ಒಂದು ವಾರ ತಿಂಗಳೊಳಗಡೆ ಎಲ್ಲ ಪಂಚಾಯತ್ಗಳಲ್ಲಿ ಗ್ರೀನ್ ಆಡಿಟ್ ಒಂದು ಮಾಡಿಸ್ಬಿಟ್ಟು ಇದು ಮುಳಬಾಗಲ ಪರಿಸ್ಥಿತಿ ಅಂತ ಒಂದು ನಾವೊಂದು ಒಂದು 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 ಪತ್ರ ಪೇಪರ್ ಸಬ್ಮಿಟ್ ಮಾಡಬೇಕು ಡೆಪ್ಯೂಟಿ ಕಮಿಷನರ್ಗೆ, ಸಿ ಇ ಒ ಅವರಿಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಅಂತ ಮನಸ್ಸಿಗೆ ಬರ್ತಾ ಇದೆ ಈಗ. ಅದು ಬಹಳ ಅವ- ಅವಶ್ಯಕತೆ ಇದೆ. ಇದು ಮಾಡಿಲ್ಲ ಅಂದರೆ ಯಾರು ಯಾರೋ ಒಬ್ಬರ ಯಾರೋ ಜವಾಬ್ದಾರಿ ತಗೊಂಡು ಮಾಡಬೇಕಿಲ್ಲ ಅಂದರೆ ಏನೂ ಆಗಲ್ಲ. ಸುಮ್ಮನೆ ಇದ್ರ ಬಗ್ಗೆ ಮಾತಾಡ್ತೀವಿ, seminars, workshops, conferences, paper presentation, ಬರ್ತೀವಿ ಹೋಗ್ತೀವಿ, ಗ್ರೌಂಡಲ್ಲಿ ಏನೂ ಆಗಲ್ಲ. ಈಗ ಈಗ ಇಳಿಬೇಕಂತ ಮನಸ್ಸಿಗೆ ಬಂತು. ಈಗ ಈಗ thanks to doctor Shivappa ಅವರು, ಅವ್ರ ಜೊತೆ ಮಾತನಾಡೋ ಮನಸ್ಸು ಬಂತು. ಈ ಗ್ರೀನ್ ಆಡಿಟನ್ನು ಎಲ್ಲ ಪಂಚಾಯತ್ಗಳು ಮಾಡಿಸಿ ಒಂದು ಡಾಕ್ಯುಮೆಂಟ್ ತಯಾರು ಮಾಡಿ ಆ ಡಾಕ್ಯುಮೆಂಟ್ ಅವ್ರಿಗೆ ಡೆಡಿಕೇಟ್ ಮಾಡಿಬಿಡ್ತೀನಿ, ಅವ್ರು ಮುಂದೆ ತಗೊಂಡು ಹೋಗ್ಲಿಕ್ಕೆ ಅದನ್ನು.
Thank you, thank you so much sir.
ಇನ್ನು ಇವತ್ತು ನಾನು ಎಲ್ಲೋ ವಾಟ್ಸಪ್ಪಲ್ಲಿ ನೋಡ್ತಾ ಇದ್ದೀನಿ, ಅಲ್ಲೆಲ್ಲೋ ಎಂಥದ್ದು ಆಕ್ಸಿಜನ್ ಕ್ಲಬ್ಸ್ ಅಂತೆ, ಆಕ್ಸಿಜನ್ ಬಾರ್. ಈಗ ಈ ಕುಡಿಯೋದಕ್ಕೆ ಹೋಗ್ತಾರೆ ಬಾರ್ಸ್ ರೆಸ್ಟೋರೆಂಟ್ಸ್ಗೆ, ಅಲ್ಲಿ ಆಕ್ಸಿಜನ್ ಬಾರ್. ಅಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಒಳ್ಳೆ ಆಕ್ಸಿಜನ್ ತೊಗೊಂಡು ಹೋಗೋದಂತೆ, ಅದಕ್ಕೆ ಇಷ್ಟು ಹಣ ಕೊಟ್ಟು ಕೊಟ್ಟು ಕಟ್ಬಿಟ್ಟು. ನೋಡಿ ಯಾವ ಹಂತಕ್ಕೆ ಹೋಗ್ತಾ ಇದ್ವಿ ನಾವು ಅಂತ ಪ್ರಪಂಚ. ಅದು ಇವತ್ತು ಜಪಾನ್ ಇರ್ಬೋದು, ಅದು ಇನ್ನೊಂದು ದೇಶ ಇರ್ಬೋದು, ನಾಳೆ ನಮಗೂ ಬರುತ್ತೆ ಅದು, ಅರ್ಥ ಆಯ್ತಾ? ಸೊ ಮರಗಳು ನೆಡು, ಮರಗಳು ಓಕೆ, ಆ ಮರದಲ್ಲಿ ಅಶ್ವತ್ಥ ಮರ ಅಂತೆ ಮಹಾವಿಷ್ಣು ಆ ಮರದಲ್ಲಿ ಇರ್ತಾನಪ್ಪ ಅಂತಾರೆ, ಇರಲಿ, ನನಗೇನು ನಷ್ಟ, ಮರ ಬೆಳೀಲಿ.
ಅಲ್ಲ, ಇರ್ಲಿ, ಅಲ್ಲ, ಇಲ್ಲ ಅಂತಾನೆ ಹೇಳ್ಬೇಕಾಗಿಲ್ಲ ನಾವು.
ನೀವು
ಒಂದು ಮರವನ್ನ ನಾವು ಕಾಪಾಡ್ತೀವಿ ಅನ್ನೋದಾದ್ರೆ ಜನ ಅದನ್ನ ನಂಬಿಕೆ ಆಗಿದ್ರೆ ಅದನ್ನ
ಅ- ಅದು ಅದು ಸರ್ ನಮ್ಗೆ ಉಸಿರು ಕೊಡುತ್ತಲ್ಲ ಸರ್, ದೇವ್ರು ನಮ್ಗೆ ಉಸಿರು ಕೊಡ್ತಾರೆ ಅಂತ ಅನ್ಕೊಂಡ್ರೆ ನಾವು ಮರ ಕೊಡೋದು ದೇವ್ರ ಲೆಕ್ಕನೇ.
ಖಂಡಿತ. ಹೌದು.
ನಾವು ಉಸಿರು ನಿಂತೋಗಲ್ಲ, ಉಸಿರು ಇರುತ್ತೆ ನಮಗೆ.
ಅವನ್ನು ಕಡಿಯುವುದೂ ಇಲ್ಲ ಅವರು.
ಕಡಿಯೋದಿಲ್ಲ ಅವರು.
ಇವಾಗ ಆ, ಇದು ಯಾವುದು ಮ್, ಆ, ಎರಡು ಮರ ಇಡ್ತಾರಲ್ಲ ಅದು ಆ,
ಹಾ, ಆ- ಅದು ಅಶ್ವತ್ಥ ಮರ ಮತ್ತೆ ಆ, ಬೇವಿನ ಮರ, ಅದಕ್ಕೆ ಮದುವೆ ಮಾಡ್ತಾರೆ.
ಹಾ. ಬೇವಿನ ಮರ. ಹ್ಮ್, ಅದ ಅದ ಮದುವೆ ಮಾಡ- ನಾವು ಎಲ್ಲಾ ಕಡೆನೂ ಕೆಲವು ಅವು ಒಂದು ಮಾಡಿ ಅಲ್ಲಿ ಒಂದು ಸಿಂಬಲ್ ಇಟ್ಬಿಟ್ರೆ ಅದು ಮುಗಿದೋಯ್ತು, ಉಳ್ಕೊಂಡ್ ಬಿಡ್ತಾರೆ.
ಮುಗಿದೋಯ್ತು, ಅದು ಉಳ್- ಉಳ್ಕೊಂಡ್ಬಿಡುತ್ತೆ.
ಈಗ ಕೇಂದ್ರ ಸರ್ಕಾರ, ಈಗ ರಾಜ್ಯ ಸರ್ಕಾರದವ್ರು ಏನಾದ್ರು ಒಂದು ಯೋಜನೆ ಮಾಡಬೇಕಾದ್ರೆ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಅಂತ ಕೊಡ್ತಾರೆ ಗೌರ್ಮೆಂಟ್ ಆಫ್ ಇಂಡಿಯಾ ಅವರು. ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಬೇಕು ಆ ಪ್ರಾಜೆಕ್ಟ್ಗೆ ಅಂತ. ಈಗ ಎನ್ ಆರ್ ಇ ಜಿಯಲ್ಲಿ ಯಾಕೆ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಬರ್ತಾ ಇಲ್ಲ ಪ್ರೋಗ್ರಾಮ್ಸ್ ಮಾಡುವಾಗ?
ಅದು ಬರೀ ಕೇಂದ್ರ ಸರ್ಕಾರಕ್ಕೆ ಕೇಳಬೇಕು, ರಾಜ್ಯ ಸರ್ಕಾರ ಮಾಡುವಾಗ ಕೇಂದ್ರ ಸರ್ಕಾರ ಕೊಡಬೇಕಾ? ಗ್ರಾಮ ಪಂಚಾಯತಿ ಸ್ಥಳೀಯ ಸರ್ಕಾರ ಮಾಡುವಾಗ ರಾಜ್ಯ ಸರ್ಕಾರ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಯಾಕೆ ಕೊಡಬಾರ್ದು? ಇಡೀ ಜಿಲ್ಲಾ ಪಂಚಾಯತ್ ಜಿಲ್ಲಾ ಸರ್ಕಾರ ಯಾಕೆ ಕೊಡಬಾರ್ದು? ಅದ್ರ ಬಗ್ಗೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ಏನು ಈಗ ನಾನು ನೋಡ್ತೀನಿ, ರೋಡ್ ಅಗಲ ಮಾಡಬೇಕಾದ್ರೆ ಮರ ಕಟ್ ಮಾಡಿ, ಆ ಮರ ಕಟ್ ಮಾಡೋಕೆ ಮುಂಚೆ, ರೋಡ್ ಅಗಲ ಮಾಡೋಕೆ ಮುಂಚೆ ತೆಗಿಬೇಕಾ ಮರ ಬೇಡವಾ? ತೆಗಿಬೇಕಾದ್ರೆ ಏನಿದೆ ಪರ್ಯಾಯ ವ್ಯವಸ್ಥೆ ಅದಕ್ಕೆ? ರೀಲೊಕೇಶನ್ ಹೆಂಗೆ ಮಾಡಬೇಕು ಆ ಮರನ? ಇಲ್ಲಿಂದ ಸುಮಾರು ನಲ್ವತ್ತೈವತ್ತು ವರ್ಷಗಳು ಬೆಳೆದ ಮರ ಅದನ್ನು ಬೇರೆ ಕಡೆ ತಗೊಂಡೋಗಿ ನೆಡುವಂಥ ಒಂದು ವ್ಯವಸ್ಥೆ ಯಾಕೆ ಮಾಡ್ತಾ ಇಲ್ಲ? ಆ ಪ್ರಾಜೆಕ್ಟಲ್ಲಿ ಅದಕ್ಕೆ ವ್ಯವಸ್ಥೆ ಇಲ್ಲ. ದ- ದೊಡ್ಡ ದುರಂತ ಅದು. ರೋಡ್ ಮಾಡಿ ಅಷ್ಟೇ, ಅಗಲ ಮಾಡಿರಿ ರಸ್ತೆ.